ನಮಸ್ತೆ ಎಲ್ಲರಿಗೂ, Surya Spandana channelಗೆ ಸ್ವಾಗತ. ಇವತ್ತು ಸ್ಯಾಟರ್ಡೇ ಬೆಳಗ್ಗೆ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಒಂದು ಚಿಕ್ಕ ಸೂರ್ಯನ ದಿನಚರಿ ಹೇಗಿರುತ್ತೆ ಅಂತ ಚಿಕ್ಕ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಸೂರ್ಯ ಇನ್ನೂ ಎದ್ದಿಲ್ಲ, ಅವಾಗಿಂದ ಎಬ್ಬಿಸ್ತಿದ್ದೀನಿ, ಸ್ವಲ್ಪ ಮಲಗ್ತೀನಿ ಅಂತ ಮಲಗಿದ್ದಾನೆ. ಸೊ ಇವಾಗ ಎಬ್ಸಿ ಸ್ಕೂಲ್ಗೆಲ್ಲ ರೆಡಿ ಮಾಡಿ ಕಳಿಸ್ಬೇಕು. ಬನ್ನಿ ಸೂರ್ಯನ ಎಬ್ಸೋಣ ಹೋಗಿ. ಅಪ್ಪು ಎದ್ದೇಳ ಪುಟ್ಟ, ಟೈಮ್ ಆಯಿತು, ಇನ್ನೂ ಎದ್ದಿಲ್ವಲ್ಲ ನೀನು? ಅಪ್ಪು, ಏಯ್ ಕಂದು,
ಆ ಇಲ್ಲ.
ಎದ್ದೇಳಲ್ವಾ? ಹ್ಞೂ, ಬೆಡ್ಶೀಟ್ ಹೊಚ್ಕೊಂಡು ಹಂಗೆ ಮಲಗಿರೋದಾ?
ಮಮ್ಮಿ
ಸ್ಕೂಲ್ ಇದೇನಾ ಇಲ್ವಾ ಇವತ್ತು?
ಈಟ್ ಮಮ್ಮಿ
ಮತ್ತೆ ಎದ್ದೇಳಬೇಕಲ್ವಾ?
ಇದು ಮಮ್ಮಿ.
ಏನಿದೆ ಇವತ್ತು ಸ್ಕೂಲಲ್ಲಿ?
Maths
maths ಏನಿದೆ?
one to ten.
ಟೆಸ್ಟಾ? ಚೆನ್ನಾಗಿ ಬರೀತೀಯಾ ಎಲ್ಲ?
ಹ್ಮ್ ಹ್ಮ್
ಎಲ್ಲ ಬರುತ್ತಾ? ಮಾರ್ಕ್ಸ್ ಎಷ್ಟು ಬರಬೇಕು? ಎಷ್ಟು ಬರಬೇಕು ಮಾರ್ಕ್ಸು?
ಮ್ಯಾಥ್ಸ್
ಎಷ್ಟು ತೆಗಿತೀಯ ನೀನು?
ಔಟ್ ಆಫ್ ತೆಗಿತೀನಿ.
ಔಟ್ ಆಫ್ ಔಟ್ ತೆಗಿತೀಯಾ?
ಹ್ಮ್
ರಿವಿಷನ್ ಎಲ್ಲ ಔಟ್ ಆಫ್ ಔಟ್ ತೆಗ್ದಿದೆಯಲ್ಲ, ಇವಾಗ ಟೆಸ್ಟಿಗೂ ಹಾಗೆ ತೆಗಿಬೇಕು.
ಹ್ಮ್ ಆಯಿತು.
ಗುಡ್ ಬಾಯ್ ಆಗಬೇಕು, ಗೊತ್ತಾಯ್ತಾ? ಎಲ್ಲ ನೆನಪಿದೆನಾ?
ಹ್ಮ್
ಓಕೆ, ಈಗ ಹೇಳ್ಬೇಕು. ಹ್ಞೂ ಅಪ್ಪು, ಯಾವ ಸೈಡಿಂದ ಎದ್ದೇಳಬೇಕು ಮಾರ್ನಿಂಗು?
ರೈಟ್.
ರೈಟ್ ಸೈಡಿಂದನಾ? ರೈಟ್ ಸೈಡ್ ಅಂದರೆ ಯಾವುದು ತೋರಿಸು.
ಇದು.
ಹ್ಞೂ, ಎದ್ದೇಳು. ಓಕೆ, ಇವಾಗ ಏನು ಮಾಡಬೇಕು?
ಶುಕ್ಲಾಂ ವರದರಂ ವಿಷ್ಣು ಶಶಿವರ್ಣಂ ಶಶಿಭೂಷಣಂ ಶಶ
ಹ್ಞೂ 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 ಪ್ರಸನ್ನವದನಂ
ಪ್ರಸನ್ನವದನಂ ದಾನೆ ಸರ್ವೈಗುರ್ಮ ಶಾಂತಿ ಶಾಂತಿ ಶಾಂತಿ.
ಧ್ಯಾಯ. ಹ್ಞೂ, Very good. Appu, ಇವತ್ತು ಯಾವ ಡ್ರೆಸ್ ನಿಮಗೆ? ರೆಡ್ಡಾ? ಯಾವುದು?
ವೈಟ್.
ವೈಟ್ ಡ್ರೆಸ್ ಯಾಕೆ? ಇದೇನಾ?
ಉಳಿಯೋಗ
ಏನೇನು ಹಾಕ್ಕೊಂತೀಯಾ ಹೇಳು
ಚಡ್ಡಿ ಚಡ್ಡಿ ಬನೀನು ಶರ್ಟ್
ಮತ್ತೆ?
ಬೆಲ್ಟ್.
ಓಕೆ, ಎಲ್ಲ ರೆಡಿ ಇದೆನಾ? ಇವತ್ತು ಯಾಕೆ ವೈಟ್ ಡ್ರೆಸ್ಸು? ಏನಕ್ಕೆ ಇವತ್ತು?
ಇವತ್ತು ಅಷ್ಟೇ.
ಸ್ಯಾಟರ್ಡೇ.
ಸ್ಯಾಟರ್ಡೆ ಅಲ್ಲ, ಅದಕ್ಕೆ ಆಫ್ ಡೇ ಇವತ್ತು.
ಹೌದಾ?
ಅದಕ್ಕೆ ಬೇಗ ಬಿಡತ್ತೆ ಇವತ್ತು.
ಬೇಗ ಬಿಡುತ್ತೆ, ಅದಕ್ಕೆ ಸ್ಯಾಟರ್ಡೆ ಅಂದರೆ ಇಷ್ಟ ಅಲ್ಲ? ಸ್ನಾನ ಮಾಡಲ್ವಾ ಅಪ್ಪು? ಟೈಮ್ ಆಯಿತು. ಹ್ಞೂ, ಇವಾಗ ಅಪ್ಪು ಸ್ಕೂಲಿಗೆಲ್ಲ ರೆಡಿ ಆಗಿದ್ದಾನೆ, ಸ್ನಾನ ಆಯಿತು, ಫ್ರೆಶ್ ಆಯಿತು. ಈಗ ಏನು ಮಾಡ್ತಾನೆ ಅಂತ ನೋಡಿ.
ತಲೆ ಬಾಚ್ಕೊಳ್ಳೋದು. ತಲೆ ಮಾತ್ರ ದಿನಕ್ಕೊಂದು ಟೆನ್ ಟೈಮ್ಸ್ ಬಾಚ್ತಾನೆ ಇರ್ತಾನೆ. ಡೈಲಿ ಸ್ಕೂಲಿಗೆ ಹೋಗುವಾಗ ನಾವು ಬಾಚಿದ್ರೆ ಸಮಾಧಾನ ಆಗಲ್ಲ, ಅವನೇ ಬಾಚ್ಕೋಬೇಕು, ಆವಾಗಲೇ ಸಮಾಧಾನ ಅವನಿಗೆ. ಕಡ್ಗ ಹಾಕ್ಕೊಂಡೆ. ಪ್ರೆಸ್ ಮಾಡುವಾಗೆ ಬರ್ತೀನಿ, ಸ್ವಲ್ಪ ಪ್ರೆಸ್ ಮಾಡು. ಏನು ಹಾಕ್ಕೊಂಡೆ?
ಗ್ರೀನ್ ಬರಬೇಕು,
ಹ್ಞೂ
ಅದು ರೆಡ್ ಬರ್ಬೇಕು.
ಅಯ್ಯೋ, ಅದು ಹಿಂಗೆ ತಿರ್ಗಿಸ್ಕೊ ಸಾಕು, ತಿರ್ಗಿಸ್ಕೊಂಡ್ರೆ ಸಾಕು ಕಂದ. ಹ್ಞೂ ಹಾಕು, ಹಾಗೆ ಹಾಕು, ಪ್ರೆಸ್ ಮಾಡು ಹಿಂಗೆ.
ಹಾಕಂಗ್
ತಡ ಹಾಕ್ತೀನಿ, ಹಾಕ್ಲಾ? ಇದು ಗ್ರೀನಾ?
ಹ್ಮ್
ಈ ಸೈಡು ರೆಡ್ ಇದೆ, ಇದು ಮುಂದೆ ಬರಬೇಕು ಗ್ರೀನು. ಇದೆಲ್ಲ ಯಾರು ಹೇಳಿದ್ದು ನಿನಗೆ? ನಾನೇ ನೋಡಿರಲಿಲ್ಲ ಯಾವ್ದ್ಯಾವ್ದು ಗ್ರೀನ್ ಇದೆ ರೆಡ್ ಇದೆ ನಿನ್ನ ಕಡಗದಲ್ಲಿ ಅಂತ.
ಗೊತ್ತು.
I D card ಸರಿ ಮಾಡ್ಕೊ, ಉಲ್ಟಾಗಿದೆ ನೋಡ್ಬಿಟ್ಟ I D card. Appu, okay. Dance ಮಾಡೋದ ಇವಾಗ? ಏಯ್, ಇವನಿಗೆ ಯಾವಾಗಲೂ ಬ್ರಷ್ ಜೊತೆಗೆ ಸ್ನಾನನೂ ಮಾಡಿಸ್ಬಿಡ್ತೀನಿ.
ಮುಗೀತಾ ಡ್ಯಾನ್ಸ್ ಮಾಡಿದ್ದೆಲ್ಲ? ತಗೋ ನೀರು ಕುಡಿಕಂದ.
ಬ್ರಷ್ ಸ್ನಾನ ಒಟ್ಟಿಗೆ ಆದಮೇಲೆ ನೀರು ಹಾಲು ಏನಾದರೂ ನೆಕ್ಸ್ಟು ಕೊಡೋದು, ಎಲ್ಲ ಒಟ್ಟಿಗೆ ಮಾಡಿಸ್ಬಿಟ್ಟೆ ಕೊಡ್ತೀನಿ.
ಎದ್ದ ತಕ್ಷಣ ನೀರು ಕುಡಿಬೇಕಲ್ವಾ? ನೀರು ಏನಕ್ಕೆ ಕುಡಿಬೇಕು?
ಆಮೇಲೆ ನೀರು ಜಾಸ್ತಿ ಏನು ಕುಡಿಬೇಕು?
ನೀರು ಜಾಸ್ತಿ ಕುಡಿಬೇಕು, ಕೈ ಚಿಪ್ಪೆಲ್ಲ ಹೋಗತ್ತಿ.
ನೀರು ಕುಡಿಲಿಲ್ಲ ಅಂದರೆ ಏನಾಗುತ್ತೆ? ಕೈಯಲ್ಲೆಲ್ಲ ಸಿಪ್ಪೆ ಸುಲಿಯುತ್ತೆ ಹೀಟಿಗೆ, ಮತ್ತು ಹೊಟ್ಟೆಲೆಲ್ಲ ಕಲ್ಲಾಗುತ್ತೆ. ನೀರು ಜಾಸ್ತಿ ಕುಡಿಲಿಲ್ಲ ಅಂದರೆ ಕಿಡ್ನಿಲಿ ಕಲ್ಲಾಗುತ್ತೆ. ಅದಕ್ಕೆ ನೀರು ಜಾಸ್ತಿ ಕುಡಿಬೇಕು, ಗೊತ್ತಾಯ್ತಾ?
ಹ್ಮ್.
ಈಗ ದೇವ್ರಿಗೆ ನಮಸ್ಕಾರ ಮಾಡ್ತಾ ಇದ್ದಾನೆ. ನಮಸ್ಕಾರ ಮಾಡಿ ಯಾವಾಗಲೂ ವಿಭೂತಿ ಹಚ್ಕೊಳ್ತಾನೆ ಅವನು.
ಓಂ ನಮಃ ಶಿವಾಯ.
ವಿಭೂತಿ ಹಚ್ಕೊ ಬೇಗ, ಟೈಮ್ ಆಗುತ್ತೆ ಸ್ಕೂಲಿಗೆ. ಸ್ವಲ್ಪ ಹಚ್ಕೋಬೇಕು ಕಂದ.
ವಾ.
ನೋಡ, ಹಚ್ಕೊಂಡಿಲ್ಲ ನೀನು. ಇವಾಗ ದೇವರಿಗೆ ನಮಸ್ಕಾರ ಮಾಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಹಾಲು ಕೊಡ್ತಾ ಇದ್ದೀನಿ.
ಕಂದ, ಹಾಲು ತಗೋ.
ಡೈಲಿ ಮಾರ್ನಿಂಗ್ ಅವನಿಗೆ ಹಾಲು ಕೊಡ್ತೀನಿ, ಕುಡಿತಾನೆ. ಬಾದಾಮಿ ನೆನೆಸಿಟ್ಟಿರ್ತೀನಿ ಎರಡು, ತಿಂದಿದ್ದಾನೆ. ಬಟ್ ಅದು ಕ್ಲಿಪ್ಪಿಂಗ್ಸ್ ತೊಗೊಳೋದು ಮರ್ತು ಹೋಯಿತು ನನಗೆ. ಟಿ ವಿ ನೋಡ್ತಾ ಹಾಲು ಕುಡಿತಾ ಇದ್ದಾನೆ.
ಇವಾಗ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಅವ್ರ ಅಕ್ಕ ಟೆಂಪಲಿಗೆ ಹೋಗಿ ಬರೋಣ ಅಂತ ಕರೀತಿದ್ದಾಳೆ. ಆಂಜನೇಯ ಸ್ವಾಮಿ ಟೆಂಪಲಿಗೆ ಹೋಗ್ತಿದ್ದಾರೆ ಇಬ್ಬರು. ಹೋಗ್ಬಾ ಹೋಗ್ಬಿಟ್ಟ, ಬೇಗ ಬರಬೇಕು, ಟೈಮ್ ಆಗುತ್ತೆ, ಬೇಗ ಬನ್ನಿ. ದೇವಸ್ಥಾನಕ್ಕೆ ಹೋಗಿ ಬಂದು ಆಟ ಆಡ್ತಾ ಇದ್ದಾನೆ, ಕಾರ್ ಆಟ ಆಡ್ತಿದ್ದಾನೆ.
ಏ ಕಾರ್ ಬೀಳ್ಬೇಡ, car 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 ಏ car car car.
ನಾನಿಲ್ಲೇ ಒಂದು ಲಂಚ್ ಬ್ಯಾಗ್ ಪ್ಯಾಕ್ ಮಾಡೋಣ ಅಂತ ಬಂದೆ. ಅವನು ಆಟ ಆಡ್ತಾ ಇದ್ದಾನೆ. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಅವ್ರಿಗೆ ಡ್ರೈ ಫ್ರೂಟ್ಸ್ ಮಾತ್ರ ಇಡ್ತಾ ಇದ್ದೀನಿ. ಡ್ರೈ ಫ್ರೂಟ್ಸು ಸ್ವಲ್ಪ ಹೀಟ್ ಅಲ್ವಾ, ಹಂಗಾಗಿ ಎರಡೆರಡು ಅಥವಾ ಮೂರು ಮೂರು ಹಾಕಿರ್ತೀನಿ. ಗೋಡಂಬಿ ಪಿಸ್ತಾ ಎಲ್ಲ ಹೀಟ್ ಅಂತೇಳಿ. ಅವ್ರಿಗೆ ಡೈಲಿ ಟೈಮ್ ಟೇಬಲ್ ಪ್ರಕಾರ ಟಿಫನ್ ಇರುತ್ತೆ. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಟಿಫನ್ ಇಲ್ಲ. ಸೊ ಆ್ಯಪಲ್ ಅಥವಾ ಡ್ರೈ ಫ್ರೂಟ್ಸ್ ಇಡ್ಬೋದು. ಟೆಸ್ಟ್ ಇರೋದ್ರಿಂದ ಬರೀ ಡ್ರೈ ಫ್ರೂಟ್ಸ್ ಮಾತ್ರ ಇಡ್ತಾ ಇದ್ದೀನಿ. ಮತ್ತು ಆ್ಯಪಲ್ಲು ತುಂಬ ಟೈಮ್ ತಿಂತಾ ಕೂತ್ಬಿಡ್ತಾರೆ ಅಂತೇಳಿ ಬೇಡ ಅಂತ ಹೇಳಿದ್ದಾರೆ ಅವ್ರ ಮ್ಯಾಮು. ಹಾಗಾಗಿ ಲೈಟಾಗಿ ಇಡ್ತಾ ಇದ್ದೀನಿ. ಬೇರೆ ದಿವಸ ಎಲ್ಲ ನೆನೆಸಿದ ಕಾಳು ಅದೆಲ್ಲ ಇರುತ್ತೆ ಅವ್ನ ಟೈಮ್ ಟೇಬಲ್ ಪ್ರಕಾರ.
ನೋವಿನಿಂದ ದಿನವಿಡೀ ಆರಾಮ ನೀಡುತ್ತದೆ.
ರಿವಿಷನ್ ಮಾಡ್ಕೋಬೇಕು ಒಂದ್ಸಲ, ಗೊತ್ತಾಯ್ತಾ? ನಿದ್ದೆ ಬರ್ತಿದ್ದೇನಾ? ಟಿ ವಿ ಹಾಕ್ಕೊಂಡು ಬೆಳಗ್ಗೆ ಬೆಳಗ್ಗೆನೇ ಕುತ್ಕೊಳ್ಳೋದಲ್ಲ, ರಿವಿಷನ್ ಮಾಡ್ಕೋಬೇಕು. Twenty seven right, twenty seven.
Twenty seven.
ಇಲ್ಲೇ ಬರೀನಾ? ಬೇಗ ಬೇಗ, ಫಾಸ್ಟ್ ಟೈಮ್ ಆಗುತ್ತೆ ಸ್ಕೂಲ್ಗೆ.
Twenty seven.
ಹ್ಞೂ,
Twenty seven.
ನೀಟಾಗಿ ಬರೀಬೇಕು. Eight,
Eight.
twenty six,
Twenty six.
nine,
Nine.
eleven.
Eleven.
Counting ಎಲ್ಲ ಗೊತ್ತಿದೆಯಲ್ಲ ಕಂದ?
ಇಲ್ಲ.
ಕೌಂಟಿಂಗ್ ಪುಟ್ಟ ಇದು, ಇದೆಲ್ಲ ಗೊತ್ತಿದೆಯಲ್ಲ ನಿನಗೆ?
ಹ್ಮ್.
ಹೇಗೆ ಹೇಳೋದು? ಬ ಬರೆಯೋದು ಬೇಡ, ಒಂದ್ಸಲ ಓದ್ಕೊಬಿಡು, ಟೈಮ್ ಆಗುತ್ತೆ. ನಾವು ಆಗಲೇ ಬರ್ದಿದ್ಯಲ್ವಾ, ನಿನ್ನೆ ನೈಟ್ ಬರ್ದಿದೆಯಲ್ಲ, ಇದು ಓದ್ಕೊ ಒಂದ್ಸಲ, ಕೌಂಟ್ ಮಾಡಿ.
ಹಾಂ, ಇಲ್ಲ, ಬರ್ದಿಲ್ಲ.
ನೆನ್ನೆ ನೈಟ್ ಬರ್ದಿಯಲ್ಲ?
ನೈಟ್ ಮಲ್ಕೊಂಡು ಬೇಕಾರೆ
ಹಾಂ,
ಓದ್ಬೇಕಾ?
ಬರ್ದಿದ್ಯಲ್ವಾ ಅವಾಗ?
ಒನ್ ಟೂ three four, five, six, seven, eight.
ಹ್ಞೂ ಹ್ಞೂ ಹ್ಞೂ
Eight ಇದಾವೆ wish.
Okay, next next ಎಲ್ಲ ಹಾಗೇನೆ, ಗೊತ್ತಾಯ್ತಾ?
One, two, three, four, five, six.
ಇವತ್ತು ಮ್ಯಾಥ್ಸು ಟೆಸ್ಟ್ ಇದೆ ಅವನಿಗೆ. C B S C course ಅವನದು, L K G M K T school ಅಂತ C B S C course ಮಾಡಿಸ್ತಾ ಇದ್ದೀನಿ. ಇವತ್ತು ಟೆಸ್ಟ್ ಇರೋದ್ರಿಂದ ಮಾರ್ನಿಂಗ್ ಸ್ವಲ್ಪ ರಿವಿಷನ್ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ದೆ. ನೈಟೆಲ್ಲ ಓದಿದ್ದಾನೆ, ಇವಾಗ ಸ್ವಲ್ಪ ಹಾಗೇ ಒಂದು ಸತಿ ರಿಕಾಲ್ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ದೆ. ಚೆನ್ನಾಗಿ ತೆಗ್ದಿದ್ದಾನೆ, ರಿವಿಷನ್ಸ್ ಎಲ್ಲ ಮಾಡಿಸಿದ್ದಾರೆ ಅವ್ರ ಸ್ಕೂಲಲ್ಲಿ, ಅವಾಗೆಲ್ಲ ಔಟ್ ಆಫ್ ಔಟ್ ತೆಗ್ದಿದ್ದಾನೆ. ಚೆನ್ನಾಗಿ ಬರೆದಿದ್ದಾನೆ. ನಿನ್ನೆ ಇಂಗ್ಲೀಷ್ ಇತ್ತು, ಇವತ್ತು last exam test, sorry test maths ಇದೆ. ಚೆನ್ನಾಗಿ ಓದ್ತಾನೆ, ಓದೋದ್ರಲ್ಲಿ ಹಾಗೇನಿಲ್ಲ, ಎಲ್ಲದರಲ್ಲೂ ಇಂಟಲ್ಲಿದ್ದಾನೆ. ಸ್ವಲ್ಪ ಹಠ ಜಾಸ್ತಿ, ಹಠಮಾರ ಅಷ್ಟೇ. ಅದು ಬಿಟ್ಟರೆ ಓದೋದ್ರಲ್ಲೆಲ್ಲ ಚೆನ್ನಾಗೇ ಓದ್ತಾನೆ, ಮಾರ್ಕ್ಸ್ ಎಲ್ಲ ನೀಟಾಗಿ ತೆಗಿತಾನೆ, ಹೇಳಿದ್ದೆಲ್ಲ ನೀಟಾಗಿ ನೆನಪಲ್ಲಿ ಇಟ್ಕೋತಾನೆ. ಮೆಮೊರಿ ಪವರ್ ತುಂಬ ಇದೆ ಅವನಿಗೆ. ಹೇಳಿದ್ದೆಲ್ಲ ನೀಟಾಗಿ ಎಲ್ಲ ಕೆಲಸನೂ ನೀಟಾಗಿ ಮಾಡ್ತಾನೆ. Time already nine o'clock ಆಯಿತು, ಹಂಗಾಗಿ ಬೇಗ ಬೇಗ ಬಾ ಸಾಕು, ರಿವಿಷನ್ನು ಸಾಕು ಅಂತ ಹೇಳ್ತಾ ಇದ್ದೆ. ಇವಾಗ ಟಿಫನ್ ತಿನ್ನಿಸ್ಬೇಕು. ಇವತ್ತು ಉಪ್ಪಿಟ್ಟು, ಸ್ಯಾಟರ್ಡೆ ಆಗಿರೋದ್ರಿಂದ. ನಾನು ಟಿಫನ್ ಹಾಕ್ಕೊಬರೋದ್ರಲ್ಲಿ ಒಂದು ಸಾಕ್ಸ್ ಹಾಕೋತಾ ಇದ್ದ. ಶೂ ಸಾಕ್ಸ್ ಎಲ್ಲ ಡೈಲಿ ಅವನೇ ಹಾಕೋತಾನೆ, ಯಾರ ಹತ್ರನೂ ಹಾಕಿಸ್ಕೊಳಲ್ಲ. ಅವ್ನು ಹಾಕ್ಕೊಂಡ್ರೆ ಸಮಾಧಾನ, ಅವ್ನ ಕೆಲಸ ಎಲ್ಲ ಅವನೇ ಮಾಡ್ಕೋಬೇಕು, ಆವಾಗಲೇ ಸಮಾಧಾನ ಅವನಿಗೆ.
ಶೂ ಶೂ ತಕ್ಕೊಂಡಿಲ್ವಾ?
ಅದು ಒಂದು ಒಂದು ಗುಣ. ಅವನು ಶೂ ಹಾಕೋತಾ ಇದ್ದ, ನಾನು ಟಿಫನ್ ಮಾಡಿಸ್ತಾಯಿದ್ದೆ. ಮತ್ತು ಟೈಮ್ ಆಗಿಬಿಡುತ್ತಲ್ಲ, ನೈನ್ ಟ್ವೆಂಟಿಗೆ ಹೋಗಬೇಕು ಅವರು, ಹಂಗಾಗಿ ಅಷ್ಟರೊಳಗೇ ಎಲ್ಲ ಆಗಬೇಕಲ್ಲ. ಅವನು ಶೂ ಹಾಕೋತಾ ಇದ್ದಾನೆ, ನಾನು ಟಿಫನ್ ಮಾಡಿಸ್ತಾ ಇದ್ದೆ. ಎಲ್ಲ ಸ್ಕೂಲಲ್ಲಿ ಮಣ್ಣಲ್ಲೆಲ್ಲ ಆಟಾಡಿ ಶೂ ಎಲ್ಲ ಎಷ್ಟೊಂದು ಗಲೀಜು ಮಾಡ್ಕೊ ಬಂದುಬಿಟ್ಟಿದ್ದಾನೆ. ಎಷ್ಟು ಹೇಳಿದ್ರು ಕೇಳಲ್ಲ. ಇವಾಗೆಲ್ಲ ಚೆನ್ನಾಗಿ ಶೂ ಎಲ್ಲ ಒರೆಸಿ ಕ್ಲೀನ್ ಮಾಡ್ತೀನಿ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾಳೆ ಸಂಡೇ ಇರುತ್ತಲ್ವ. ಇವತ್ತು ಸ್ಕೂಲಿಂದ ಬಂದ ತಕ್ಷಣ ಎಲ್ಲ ಡ್ರೆಸ್ಸು ಮತ್ತು ಶೂ ಸಾಕ್ಸ್ ಎಲ್ಲ ವಾಶ್ ಮಾಡಿದರೆ ಮಂಡೇ ಅನ್ನೋಷ್ಟೊತ್ತಿಗೆ ಮತ್ತೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಸ್ವಲ್ಪ ತಿನ್ನು, ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ, ಒಂದೆರಡು ತುತ್ತು, ಎರಡೇ ತುತ್ತು, ಒಂದು ತುತ್ತು,
ಸಾಕು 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 ಸಾಕು.
ಒಂದು ತುತ್ತು,
ನೋ.
ಒಂದೇ ತುತ್ತು, ಒಂದು ತುತ್ತು, ಲಾಸ್ಟ್ ಇದೊಂದೇ ತುತ್ತು. Very good. ಚೆಲ್ಬಾರ್ದು ಕಂದ, ಚೆಲ್ತಾರ.
ಸಾಕು ಸಾಕು ಸಾಕು.
ಬಾಯ್ ಅಪ್ಪು.
ಬೇಗ.
ಹ್ಞೂ.
ರಾಕಿ ಬಾಯ್. ಬೇಗ ಬಾ ಮಮ್ಮಿ.
<laughs> ಹ್ಞೂ.
ಬೇಗ ಬಾ.
ಅಪ್ಪು ಹಾಗೆ ಅವ್ರ ಅಕ್ಕಂದರು ಮೂರು ಜನನೂ ಅವ್ರ ಪಪ್ಪ ಜೊತೆ ಡೈಲಿ ಮಾರ್ನಿಂಗ್ ಸ್ಕೂಲಿಗೆ ಹೋಗ್ತಾರೆ. ಅವ್ರ ಪಪ್ಪನೇ ಬಿಟ್ಟು ಬರೋದು ಡೈಲಿ ಮಾರ್ನಿಂಗ್ ಸ್ಕೂಲ್ಗೆ. ಮೂರು ಜನ ಸ್ಕೂಲಿಗೆ ಹೊರಟರು. ಇವತ್ತಿನ ಒಂದು ಚಿಕ್ಕ ವ್ಲಾಗ್ ಇದಾಗಿತ್ತು. ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬಾಯ್ ಎಲ್ರಿಗೂ.